ಫೋನ್ ಎತ್ಕೊ ಚೂರು ಈ ಕಡೆ ಬಾ.
ಇಲ್ಲ ಅದು ಬೇಡ ಬಿಡು, ನೀನು ಇಡ್ಲಿ ತಂಬು.
ಹ್ಞೂ, ಆಯ್ತು.
ಅಣ್ಣ, ಮೊಬೈಲ್ ಯಾರ್ದದು? ಬ್ರದರ್, ಮೊಬೈಲ್ ಒಂಚೂರು ಹಿಂದೆ.
ಶುಭ ಚಿಲ್ಲಿ ಬಾಕ್ಸ್ ತರ. ಮೇಲೆ ಇಡು, ಮೇಲೆ ಇನ್ನೂ ಹೋಗಿ ಒಳಗಡೆ. ಹೌದಾ?
ಬರಲಿರುವರು ನರರೆಲ್ಲರ ಬಳಿಗೆ, ನಮ್ಮ ಪ್ರಾರ್ಥನೆಯಾಲಿಸಿ ಬಿಡದೆ. ಓ ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ.
ಲೈಟ್ ಇತ್ತಲ್ಲ.
ಪ್ರಾರ್ಥನೆ ಆಲಿಸಿರಿ, ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ. ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ. ಓ ಕರ್ತರೇ, ಮೃತರಿಗೆ ನಿತ್ಯ ವಿಶ್ರಾಂತಿಯ ದಯಪಾ ನಿಮ್ಮ ಸನ್ನಿಧಿಗೆ ಅತಿ ಶೀಘ್ರವೇ ಸೇರಿಸಿ ಪ್ರಭುವೇ. ಗತ ಆತ್ಮಗಳ ನಿಮ್ಮ ಸನ್ನಿಧಿಗೆ ಅತಿ ನಿತ್ಯ ಜ್ಯೋತಿಯು ಅವರ ಮೇಲೆ ಪ್ರಕಾಶಿಸಲಿ. ವಿಶ್ರಾಂತಿಯ ದಯಪಾಲಿಸಿರಿ. ಪ್ರಾಣ ನೀಗಿದ ಓ ಯೇಸು ಸ್ವಾಮಿ, ನಿಮಗೆ ವಂದನೆ ಸದಾ. ಶಿಲುಬೆ ಮರದ ಮೇಲೆ ತೂಗಿ ಮೃತ್ಯುವಾಪಿದ. ಶಿಲುಬೆ ಮರದ ಮೇಲೆ ತೂಗಿ ಮೃತ್ಯುವಾಪಿದ. ಪರಮತ್ಯಾಗಿ ಯೇಸು ನಿಮಗೆ ಮಣಿವೆ ನಾ ಸದಾ. ಪರಮತ್ಯಾಗಿ ಯೇಸು ನಿಮಗೆ ಮಣಿವೆ.
ಸಂತರ ಸಮೂಹದಲ್ಲಿ ಸೇರಿಸಿಕೊಳ್ಳುವಂತೆ
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ದೇವಕುಮಾರರೇ, ನಾವು ನಿಮ್ಮನ್ನು ಬೇಡುತ್ತೇವೆ.
ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ, ನಮ್ಮನ್ನು ಕ್ಷಮಿಸಿರಿ ಸ್ವಾಮಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ,
ನಮ್ಮ ಪ್ರಾರ್ಥನೆಯನ್ನು ಚೆನ್ನಾಗಿ ಆಲೈಸಿರಿ ಸ್ವಾಮಿ.
ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ,
ನಮ್ಮ ಪ್ರಾರ್ಥನೆಯನ್ನು ಆಲೈಸಿರಿ ಸ್ವಾಮಿ.
ಮರಣದ ಬೀಗದ ಕೈಯನ್ನು ಹೊಂದಿರುವ ಪ್ರಭುವೇ,
ನಮ್ಮ ಪ್ರಾರ್ಥನೆಯನ್ನು ಆಲೈಸಿರಿ ಸ್ವಾಮಿ.
ಭಕ್ತರಿಗೆ ಉಚಿತವಾಗಿ ರಕ್ಷಣೆ ನೀಡುವ ಪ್ರಭುವೇ,
ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಸ್ವಾಮಿ.
ನಮ್ಮ ಸಹೋದರನ ಸಂತೋಷ್ ಬಾಲರಾಜ್ ಅವನ ಆತ್ಮವನ್ನು ಕಾಪಾಡುವಂತೆ
ಪ್ರಭುವೇ, ನಿಮ್ಮನ್ನು
ಭೂಲೋಕದಲ್ಲಿ ಯಾರೂ ನೆಲೆಸದೇ ಇರುವಂತಹ ಆತ್ಮಗಳನ್ನು ರಕ್ಷಿಸುವಂತೆ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಕ್ರಿಸ್ತ ಯೇಸುವಿನಲ್ಲಿ ವಿಶ್ರಮಿಸುತ್ತಿರುವ ಸರ್ವರಿಗೆ ಬೆಳಕನ್ನು ಶಾಂತಿಯನ್ನು ದಯಪಾಲಿಸುವಂತೆ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಪಾಪದ ನಿಮಿತ್ತ ಅವರಿಗೆ ಪ್ರಾಪ್ತವಾದ ಶಿಕ್ಷೆಯನ್ನು ಕಡಿಮೆ ಮಾಡುವಂತೆ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ದುಃಖವನ್ನು ಹೋಗಲಾಡಿಸಿ ಸಂತೋಷವನ್ನು ಕೊಡುವಂತೆ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಅವರ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸುವಂತೆ.
ಸಾಕು ಸಾಕು ಸಾಕು, ಓಡೋಗೋದು ಬೇಡ, ಓಡೋಗೋದು ಬೇಡ, ಬೇಡ ಬೇಡ, ಓಡೋಗೋದು ಬೇಡ ಕಣ್ರೋ. ಓಕೆ ಬೈ, ಓಡೋಗೋದು ಬೇಡ ಕಣ್ರೋ. ಹ್ಞೂ.
ಬಾಳುವ ನರರೇ, ಹುಡುಕಿರಿ ಪರಮನ ರಾಜ್ಯವನು, ಪರಮನ ರಾಜ್ಯವ ಹುಡುಕಿದರೆ.
ಲೈಟ್ ಆಪೋಸಿಟ್ ಆಗಿ.
ಬಾಬಾ ಈ ಕಡೆ.
Opposite light.
ಕರೆಕ್ಟಾಗಿ ನಿಂತಿದ್ರಲ್ಲ ಇಲ್ಲ? ಮದನ್ ಮದನ್ ಏನು ನಾವು
<laughs>
Ready, roll.
Sir, ನೀವು ತುಂಬ ಸ್ನೇಹಿತರು ಅವ್ರಿಗೆ ತುಂಬ ವರ್ಷಗಳಿಂದ. ಸೊ ಈ ಥರ ಒಂದು ಸಡನ್ ಆಗಿ ಕೇಳಿದಾಗ ನಿಮ್ಗೆ ಏನಂತ?
ಅದೇ ಗಣಪ ಸಿನಿಮಾದಲ್ಲಿ ಜೊತೆಲಿ ಆ್ಯಕ್ಟ್ ಮಾಡಿದ್ದು. ಬಟ್ ಅದಕ್ಕಿಂತ ಮುಂಚೆಯಿಂದಲೂ ನಾವು ಸಿಕ್ಕಾಪಟ್ಟೆ ಪರಿಚಯ. ಅಂದರೆ ನಮಗೊಂದಷ್ಟು ನಾವು ಸೇರ್ತಾನೆ ಇರ್ತಿದ್ವಿ. ಬಿಗ್ ಬಾಸ್ ಮನೆಯಿಂದ ಬಂದವಾಗ ವಿಶ್ ಮಾಡ್ದೆ, ಅದಾದ್ಮೇಲೆ ಸಿಕ್ಕಿದ್ವಿ. ಅದಾದ್ಮೇಲೆ ಫಸ್ಟ್ ಒಂದ್ಸಲ ಜಯನಗರದಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದವಾಗ ಆವಾಗಲೂ ಮಾತಾಡ್ಸ್ಕೊಂಡು ಹಾಸ್ಪಿಟ್ಲಲ್ಲೇ ಇದ್ವಿ. ಒಂದು ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ. ಅಂದರೆ ಯಾವುದೋ ಒಂದು ಯಾವ ಥರದಷ್ಟೇ. ಅದು ಬಿಟ್ಟರೆ ಅವ್ರ ತಂದೆ ತೀರೋದ್ರ ಮೇಲೆ ಅವನಿಗೆ ಒಂದು ಸ್ವಲ್ಪ ಬೇರೆ ಥರನೇ ಡಿಪ್ರೆಷನ್ ಆಯಿತು. ಅಂದರೆ ಅವನಿಗಿದ್ದಿದ್ದೇ ಅದು ದೊಡ್ಡ ಬಲ, ಅವ್ರ ತಂದೆನೇ ದೊಡ್ಡ ಬಲ ಅಂತಿದ್ದಿದ್ದು. ಆಮೇಲೆ ಅವ್ರ ತಂದೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್, ಆಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಿದ್ದ. ಆ ಟೈಮಲ್ಲಿ ಅವ್ರ ತಂದೆ ಹೋಗಾದ್ಮೇಲೆ ಅವನಿಗೂ ಒಂದಷ್ಟು ಆಗುತ್ತಲ್ವ ಅದು, ಆ ರೀತಿ ನಾನು ಒಂದಷ್ಟು ಅಂದರೆ ಸೋಷಿಯಲೈಸ್ ತುಂಬ ಆಗ್ತಿರ್ಲಿಲ್ಲ. ಒಂದಷ್ಟು ಹಳೆ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕು ಅವನಿಗೆ, ಅದೇ ಖುಷಿ ಅವನಿಗೆ. ಅದು ಬಿಟ್ಟರೆ ಅದೇ ಅನ್ಫಾರ್ಚುನೇಟ್ಲಿ ನಾವು ಜೀರ್ಣ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಂದರೆ ಯಾವುದೋ ಒಂದು ಏಜ್ ಆಗಿ ಯಾವುದೋ ಒಂದಷ್ಟು ಎಲ್ಲ ಒಂದಷ್ಟು ಜೀವನ ನೋಡಿ ಆ ಥರದ್ದಾಗಿದ್ರೂ ಒಂದು ಸ್ವಲ್ಪ ಎಲ್ಲ ಒಂದು ಮನ್ಸಿಗೆ ಇದಾಗಿರೋದು. 34 ಏಜು ಅಂತಂದರೆ 34 ಏಜು ಆ ಥರದ್ದು ಅವನದು ಏನು ಸಣ್ಣ ಪುಟ್ಟದೇ ಇದ್ದಿದ್ದು. ಆಮೇಲೆ ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ಅಷ್ಟೇ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಚಾಕ್ಲೇಟ್ ಕೊಡಿಸು, ಏನೋ ಒಂದು ಐಸ್ ಕ್ರೀಮ್ ಕೊಡಿಸು ಅನ್ನೋದು ಆ ಥರದೇ ಜೀವ.
ಸಂತೋಷ್ ಬಂದು ನಮಗೆ ಮುಂಚಿಂದನೂ ಗೆಳೆಯ, ಅಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು. ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದಿದ್ದು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾಯಿದ್ದೆ, ರಿಪ್ಲೈಯೂ ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡೋ ಹಂಗಾಗಿದೆ. ಸೊ ಅವರೆಲ್ಲಿದ್ರು ಅವ್ರ ಆತ್ಮಶಾಂತಿ.
ಸರ್, ಒಂದು ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಇವ್ರ ಜೊತೆ ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ. ಅಂದರೆ ನಾವು ನೋಡಿರೋದು ಈ ಬೆಳಗ್ಗೆನ ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟು ನೋಡೋಕ್ಕೆ ಕೊನೆ ಟೈಮಲ್ಲಿ.
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕೋದು ತಪ್ಪು. ಫಸ್ಟ್ ಆಫ್ ಆಲ್ ಇದು ಮಾಡ್ತಾ ಇರೋದು, ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿರೋದು ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋದು ಟ್ರೈ ಮಾಡ್ತಾರೆ ಅಲ್ವಾ?
ಹೌದು,
ಸೊ ಎಲ್ಲಿದ್ರು ಅವ್ರ ಆತ್ಮಶಾಂತಿ.
ಬಾಸ್, ಅವ್ರದ್ದು ಇನ್ನೂ 2 ಸಿನಿಮಾ ರಿಲೀಸಿಗೆ ನಿಂತಿದೆ, ರೆಡಿ ಇದೆ ಸಿನಿಮಾ, ಏನಾದರೂ ಬೆಂಬಲ?
ರಿಲೀಸಿಗೆ ರೆಡಿ ಇದೆ. ಹೌದು
100% ಬೆಂಬಲ ಅಂದರೆ ನಾನು ಒಬ್ಬನೇ ಅಲ್ಲ. ಸೊ ಈ ಥರ ಆದಾಗ ಸ್ನೇಹಿತರು ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Definitely we are all there. Thank you so much.
sir, Family ಜೊತೆ ಮಾತಾಡಿದ್ರಾ? ಸೊ
ಮಾತಾಡಿದೆ, ಅವ್ರ ತಾಯಿಗೆ ಹುಷಾರಿರಲಿಲ್ಲ, ಎಲ್ಲ ಮಾತಾಡ್ಕೊಂಡು.
ಸರಿ boss, thank you boss.
ಆತ್ಮ ಶಾಂತಿ ಸಿಗಲಿ ಅಷ್ಟೇ. ಅವ್ರ ತಾಯಿ ಅವರೆಲ್ಲ ಅವ್ರಿಗೆ ಶಕ್ತಿ ಕೊಡಲಿ, ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ ಇದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವ್ರ ಭಾವ, ಅವ್ರಿಗೆಲ್ಲನೂ ಆ ದೇವ್ರ ಶಕ್ತಿ ಕೊಡಲಿ.
ಸರ್, ನೀವು ಕೊನೆ ಟೈಮ್ ಮಾತಾಡ್ಸಿದ್ದು ಯಾವಾಗ last?
Sir
Last 3-4 days back ಇಲ್ಲ ಫೋನಲ್ಲೆಲ್ಲ ಮಾತಾಡಿದೆ. ನಾನು ಊರಿಗೆ ಹೋಗಿದ್ದೆ, ನಂದೇನೋ ಬ್ಯುಸಿ ಇತ್ತು. ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಅಂದರೆ ಅದಕ್ಕಿಂತ ಮುಂಚೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಜೊತೆಲೇ ಇದ್ವಿ. 3-4 ಡೇಸ್ ಹೋಗಿ ಮಾತಾಡ್ತಿದ್ದೆ. ಬೆಡ್ ಆದಮೇಲೆ ಎದ್ದು ಬಾ, ಹಂಗೆ ಹಿಂಗೆ ಮುನ್ಸ್ ಮಾಡೋಣ, ಅದು ಇದು ಎಲ್ಲ ಮಾತಾಡ್ತಿದ್ವಿ. ಆಮೇಲೆ ಲಾಸ್ಟ್ ಟೈಮ್ ಅವ್ನು ಅದೇ ಮತ್ತೆ ಅಡ್ಮಿಟ್ ಆದಾಗ ಮತ್ತೆ ವಿಸಿಟ್ ಹೋದೆ ನಾನು ICUನಲ್ಲಿದ್ದ ದೂರದಿಂದ ನೋಡಿದ್ದು. ಅದಾದಮೇಲೆ ಫೋನಲ್ಲಿ ಮಾತಾಡಿದ್ದು. ಒಂದ್ಸಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಒಂದು 3 ಡೇಸ್ ಬ್ಯಾಕ್ ಫೋನಲ್ಲಿ ಮಾತಾಡಿದ್ದು. ಮಾತಾಡಿ ನಾನು ಊರಿಗೆ ಹೋದೆ, ಊರಿಂದನೇ ಇಲ್ಲಿಗೆ ಬಂದಿದ್ದು. ನಂದೇನೋ ಒಂದಷ್ಟು ಕೆಲಸ ಇತ್ತು, ಅಲ್ಲೊಂದು ಸಾವಾಗಿತ್ತು, ನಮ್ಗೆ ಯಾರೋ ಗೊತ್ತಿರೋರು ಲೈಕ್ ಆ ಥರ.
ಬಾಸ್, ಈಗ 2 ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಏನಾದರೂ ಆ ಸಿನಿಮಾದಲ್ಲಿ ನಟಿಸಿದ್ದೀರಾ ನೀವು ಅವ್ರ ಜೊತೆ ಈ ಥರ ಎಲ್ಲ?
ಮತ್ತು ಇನ್ನೊಂದು ಆ ಸಿನಿಮಾದಲ್ಲಿ ನಟಿಸಿಲ್ಲ, ಮಾಡೋಣ ಮಾಡೋದೆಲ್ಲ ಚೆನ್ನಾಗಿ ಮಾಡೋಣ.
Okay, thank you.
sir, Ganapa 10 years ಆಗುತ್ತೆ. 15ರಲ್ಲಿ ರಿಲೀಸ್ ಆಗಿದೆ, 25ಗೆ. ಸೊ ಸಾಂಗ್ಸ್ ಇರ್ಬೋದು ಆ ಮೂವಿಲಿ.
ಅವನೇ ಇಲ್ಲ, ಎಲ್ಲನೂ ಸೂಪರ್ ಸರ್. ಅವನೇ ಇಲ್ಲ ಅಂದರೆ ಇನ್ನೇನು ಮಾಡ್ತಾರೆ sir.
Thank you sir.
ಅವರನ್ನು ರಕ್ಷಿಸಿರಿ ಸ್ವಾಮಿ, ಅವರನ್ನು ರಕ್ಷಿಸಿರಿ ಸ್ವಾಮಿ.
ಪಾಪಿಗಳಾಗಿರುವ ನಾವು ನಿಮ್ಮನ್ನು ಬೇಡುತ್ತೇವೆ.
ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಪಾಪಿಯಾದ ಮಗ್ದಲೇನಮ್ಮಳಿಗೆ ಕ್ಷಮೆ ನೀಡಿದ.
ಓಕೆನಾ? ಓಕೆನಾ? ಹೇಗೆ ಸಂತೋಷ್ಗೆ ಕಳ್ಕೊಂಡಿದ್ದೀವಿ, ಜೊತೆಗಿದ್ದ ಸ್ನೇಹಿತರು, ನೀವೆಲ್ಲ ಒಳ್ಳೆ ಫ್ರೆಂಡ್ಸು, ಜೊತೆ ಒಡನಾಟ ನೆನಪುಗಳು ಮಾಡ್ಕೊಳ್ಳೋದು.
ಇಲ್ಲ, ತುಂಬ ಒಳ್ಳೆ ಗೆಳೆಯ ನನಗೆ ಸಂತೋಷ್. ಸುಮಾರು ವರ್ಷದಿಂದನೂ ಪರಿಚಯ. ಅಂದರೆ ನಾನು ಸಂತು ಎಲ್ಲ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು. ಅದ್ರ ಜೊತೆಗೆಲ್ಲ ಒಂದೇ ಊರ ಕಡೆಯವರು, ಆನೇಕಲ್ ಕಡೆಯಿಂದ ಬಂದಿರೋರು. ಅದು ತುಂಬ ಬೇಜಾರಾಗುವಂಥ ವಿಷಯ. ತುಂಬ ಬೇಗನೆ ಕಳ್ಕೊಂಡ್ಬಿಟ್ವಿ ನಾವು. ತುಂಬ ದುಃಖ ಇದೆ. ಇರಬೇಕಿತ್ತು, ಇದ್ದು ಬಾಳಬೇಕಿತ್ತು. ಬಟ್ ವಿಧಿವಶಾತ್ ಏನು ಮಾಡೋಕ್ಕಾಗಲ್ಲ. ನಾನು ಒಂದು 2 ತಿಂಗಳು 3 ತಿಂಗಳು ಸಿನಿಮಾ ನಮ್ಗೆ ತುಂಬ ಜನ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಮೀಟ್ ಮಾಡ್ತಾನೆ ಇದ್ದೆ.
ಏನ್ ಮಾತಾಡ್ಕೊಂಡಿದ್ರಿ
ಇಲ್ಲ, ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಸೊ ಸಿನಿಮಾ ಟಾಪಿಕ್ ಒಂದಷ್ಟು ಮಾತಾಡಿ ಅವ್ರು ಅಲ್ಲಿಗೆ ನಿಂತಿತ್ತು.
ಹೆಲ್ತ್ ಇಶ್ಯೂ ಬಗ್ಗೆ ಏನಾದ್ರು
ನಮ್ಗೆ ಐಡಿಯಾ ಇರಲಿಲ್ಲ ಇದು. ನನಗೆ ಈಗ ಅಂದರೆ ಒಂದು ವಾರದಲ್ಲಿ ನನಗೆ ಗೊತ್ತಾಗಿದ್ದು. ಬಟ್ ರಿಕವರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ತೀರಾ ಸೀರಿಯಸ್ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳಿದಾಗ ಗೊತ್ತಾಯಿತು ಇದು ಇಷ್ಟೊಂದು ಸೀರಿಯಸ್ ಆಗಿತ್ತು ಅಂತ. ಕಾಸ್ ಆಫ್ ಡೆತ್ ಏನೇ ಇದ್ರು ಅವ್ರ ಫ್ಯಾಮಿಲಿಯವ್ರು ಬರ್ತಾರೆ ಇವಾಗ. ಸೊ ಅವ್ರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ನೆಕ್ಸ್ಟ್ ಏನು ಪ್ರಾಸೆಸ್ ಮಾಡ್ತಾರೆ ಕ್ರಿಮೇಷನ್ ಎಲ್ಲ ಅವ್ರು ಹೇಳ್ತಾರೆ.
ಮೊನ್ನೆ ವಿಷಯ ಗೊತ್ತಾದಾಗ ನೀವು ಕಾಲ್ ಮಾಡಿ
ನನ್ನ ಫ್ರೆಂಡ್ಸ್ ಜೊತೆಲಿದ್ರಲ್ಲ, ಸೊ ಮಾತಾಡೋ ಇದರಲ್ಲಿ ಇರಲಿಲ್ಲ. ICUನಲ್ಲಿ ಇದ್ದರು ಅಂತ ಗೊತ್ತಾಯ್ತಲ್ಲ, ಸೊ ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ. ಬಟ್ 24 ಅವರ್ಸ್ ಫ್ರೆಂಡ್ಸ್ ಜೊತೆಲಿದ್ದಾಗ ಅವ್ರ ಹತ್ರ ನಾನು ಟಚಲ್ಲಿದ್ದೆ. ಸೊ ಕೇಳ್ತಾ ಇದ್ದೆ. ರಿಕವರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ಸೊ EBS ಸಂತೋಷ್ಗೆ ಕಳ್ಕೊಂಡಿದ್ದೀವಿ, ಜೊತೆಗಿದ್ದ ಸ್ನೇಹಿತರು, ಒಳ್ಳೆ ಫ್ರೆಂಡ್ಸ್, ಜೊತೆ ಒಡನಾಟ ನೆನಪುಗಳು ಮಾತ್ರ.
ಇಲ್ಲ, ತುಂಬ ಒಳ್ಳೆ ಗೆಳೆಯ ನನಗೆ ಸಂತು. ಸುಮಾರು ವರ್ಷದಿಂದನೂ ಪರಿಚಯ. ಅಂದರೆ ನಾನು ಸಂತು ಎಲ್ಲ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು. ಅದ್ರ ಜೊತೆಗೆಲ್ಲ ಒಂದೇ ಊರ ಕಡೆಯವ್ರು ನಾವು. ಸೊ ಆನೇಕಲ್ ಕಡೆಯಿಂದ ಬಂದಿರೋರು. ತುಂಬ ಬೇಜಾರಾಗುವಂಥ ವಿಷಯ. ತುಂಬ ಬೇಗನೆ ಕಳ್ಕೊಂಡ್ಬಿಟ್ವಿ ನಾವು. ಸೊ ತುಂಬ ದುಃಖ ಆಯಿತು. ಇರಬೇಕಿತ್ತು, ಇದ್ದು ಬಾಳಬೇಕಿತ್ತು. ಬಟ್ ವಿಧಿವಶಾತ್ ಏನು ಮಾಡೋಕ್ಕಾಗಲ್ಲ.
ಕೊನೆ ಬಾರಿ ಯಾವಾಗ ಭೇಟಿ ಆಗಿದ್ರಿ ನೀವು?
ನಾನು ಒಂದು 2 ತಿಂಗಳು ಮುಂಚೆ ಮೀಟ್ ಮಾಡಿದ್ದೆ. ಮೀಟ್ ಮಾಡಿದ್ವಿ. ನಮ್ಗೆ ತುಂಬ ಜನ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಮೀಟ್ ಮಾಡ್ತಾನೆ ಇದ್ದೆ.
ಏನ್ ಮಾತಾಡ್ಕೊಂಡಿದ್ರಿ ಸರ್ I mean industry?
ಇಲ್ಲ, ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಸೊ ಸಿನಿಮಾ ಟಾಪಿಕ್ ಒಂದಷ್ಟು ಮಾತಾಡಿ ಅವ್ರು ಅಲ್ಲಿಗೆ ನಿಂತಿತ್ತು ಮಾತು.
ಹೆಲ್ತ್ ಇಶ್ಯೂ ಬಗ್ಗೆ ಏನಾದರೂ ಹೇಳಿದ್ರ?
ನಮ್ಗೆ ಐಡಿಯಾ ಇರಲಿಲ್ಲ ಇದು. ನನಗೆ ಈಗ ಅಂದರೆ ಒಂದು ವಾರದಲ್ಲಿ ನನಗೆ ಗೊತ್ತಾಗಿದ್ದು. ಬಟ್ ರಿಕವರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ತೀರಾ ಸೀರಿಯಸ್ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳಿದಾಗ ಗೊತ್ತಾಯಿತು ಇದು ಇಷ್ಟೊಂದು ಸೀರಿಯಸ್ ಆಗಿತ್ತು ಅಂತ. ಕಾಸ್ ಆಫ್ ಡೆತ್ ಏನೇ ಇದ್ರು ಅವ್ರ ಫ್ಯಾಮಿಲಿಯವ್ರು ಬರ್ತಾರೆ ಇವಾಗ. ಸೊ ಅವರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ನೆಕ್ಸ್ಟ್ ಏನು ಪ್ರಾಸೆಸ್ ಮಾಡ್ತಾರೆ ಕ್ರಿಮೇಷನ್ ಎಲ್ಲ ಅವ್ರು ಹೇಳ್ತಾರೆ.
ಮೊನ್ನೆ ವಿಷಯ ಗೊತ್ತಾದಾಗ ನೀವು ಕಾಲ್ ಮಾಡಿ
ನನ್ನ ಫ್ರೆಂಡ್ಸ್ ಜೊತೆಲಿದ್ರಲ್ಲ, ಸೊ ಮಾತಾಡೋ ಇದರಲ್ಲಿ ಇರಲಿಲ್ಲ. ICUನಲ್ಲಿ ಇದ್ದರು ಅಂತ ಗೊತ್ತಾಯ್ತಲ್ಲ, ಸೊ ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ. ಬಟ್ 24 ಅವರ್ಸ್ ಫ್ರೆಂಡ್ಸ್ ಜೊತೆಲಿದ್ದಾಗ ಅವ್ರ ಹತ್ರ ನಾನು ಟಚಲ್ಲಿದ್ದೆ. ಸೊ ಕೇಳ್ತಾ ಇದ್ದೆ. ರಿಕವರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್.
Santhosh Balaraj ತುಂಬ ಒಳ್ಳೆ ಸ್ನೇಹಿತರು. ಇಂಡಸ್ಟ್ರಿಗೆ ನಾನು ಬಂದಾಗಿಂದನೂ 2016ರಿಂದ ಆಲ್ಮೋಸ್ಟ್ ವಾರಕ್ಕೆ 4 ದಿನ 5 ದಿನ ಮೀಟ್ ಆಗ್ತಿದ್ವಿ. ಕಡೆಯಲ್ಲಿ ನಾನು ಲಾಸ್ಟ್ ಮಾತಾಡಿದ್ದು 19ನೇ ತಾರೀಕು.
ಏನೋ ನಾನೇನೋ ಹಂಚ್ಕೊಳಕ್ಕೆ ಫೋನ್ ಮಾಡಿದೆ, ಇದು ಮಾಡಿದ್ರು, ಫೋಟೋಗಳು ಕಳಿಸಿ ಕೊಲಂಬೋಲ್ಲಿ ತೆಗೆದಿದ್ದು ಅಂತ. ಕೊಲಂಬೋ ಟ್ರಿಪ್ ಹೋಗಿದ್ವಿ ನಮ್ಮ ಸಿನಿಮಾ ಸೆಲೆಬ್ರೇಷನ್. ಎಲ್ಲ ಕಡಿಮೆ, ತುಂಬ ಕಡಿಮೆ ಜನ ಸಿನಿಮಾ ಗೆಲ್ಲಿ ಅಂತ ಮನ್ಸಾರ ಬಯಸೋ ಒಂದು ನಟರು ನಾನು ನೋಡಿರೋದ್ರಲ್ಲಿ ಸಂತೋಷ್ ಬಾಲರಾಜ್ ಒಬ್ರು. ಸೊ ನನ್ನ ಸಿನಿಮಾ ರಿಲೀಸ್ ದಿನ ನಿಂತ್ಕೊಂಡಿದ್ರು. ಪ್ರೀಮಿಯರ್ ಶೋ ಲಾಸ್ಟ್ 24ನೇ ದಿನ ಅವರೇ ಒಂದು ಶೋ ಆರ್ಗನೈಸ್ ಮಾಡಿ ಅವ್ರ ಫ್ರೆಂಡ್ಸ್ನೆಲ್ಲ ಕರೆಸಿ, ಆದರೆ ಹಾರ್ಟ್ಫುಲಿ ಮಾಡೋದು. ಏನು ಅವ್ರಿಗೆ ನಮ್ಮಿಂದ ಏನಿಲ್ಲ. ಆಗಿಂದೇನೋ ಕರಿಯಮ್ಮ ಮಾಡಿದ್ದಾರೆ, ಗಣೇಶ ಗಣಪ ಮಾಡಿದ್ದಾರೆ, ಅವಾಗೇ ಸ್ಟಾರ್ ಅವರು. ಅವ್ರು ನೋಡಿದ್ರೆ ಸ್ಟಾರ್ಡಮ್ ಏನಿಲ್ಲ. ಆದರೂ ನಾವು ಯಾರನ್ನೇ ಮೀಟ್ ಮಾಡಿಸಿದ್ರು, ಯಾರೇ ಟೆಕ್ನಿಷಿಯನ್ ಇದ್ರು ಅಷ್ಟೇ ಸ್ಪಂದಿಸ್ತಾ ಇದ್ರು. ಸಿನಿಮಾಗೆ ಒಂದೊಳ್ಳೆ ಪ್ರೀತಿ ಇತ್ತು, ಒಂದೊಳ್ಳೆ ಪ್ಯಾಷನ್ ಇತ್ತು ಅವ್ರಿಗೆ. ಯಾವತ್ತೂ ಎಂಕರೇಜ್ ಮಾಡೋರು. ನನ್ನ ಸಿನಿಮಾಲಿ ಎಷ್ಟೊಂದು ಸಾಂಗು ಅವರಿಂದನೇ ಹಾಕೊಂಡಿದ್ದೀನಿ. ಇದು ಕೇಳಿ ಇದು ಮಾಡಿ ಪ್ರತಿಯೊಂದು ಹೆಜ್ಜೆಲ್ಲೂ ಗೈಡ್ ಮಾಡ್ತಿದ್ರು. ಇವಾಗ ಅವ್ರದ್ದು ಮತ್ತೆ ಇನ್ನೆರಡು ಬರ್ಕ್ಲಿ ಮತ್ತು ಸತ್ಯಂ ರಿಲೀಸ್ ಇದೆ. ಆ ಬರ್ಕ್ಲಿಲೂ ನಾವು ತೊಡಗಿಸ್ಕೊಂಡು, ಈಗ ಅವರು ಚಿಕ್ಕವರು ದೊಡ್ಡವರು ಅಂತ ಏನು ನೋಡ್ತಾ ಇರಲಿಲ್ಲ. ಸೊ ಎಲ್ಲರೂ ಏನೇನೋ ಮಾಡೋದ್ರಲ್ಲಿ ಟ್ರೂಲಿ ಹಾರ್ಟ್ಫುಲಿ ಆಗಿ ಒಂದು ಚಿತ್ರಕ್ಕೆ ಒಳ್ಳೇದಾಗಲಿ kannada ಚಿತ್ರಕ್ಕೆ ಅಂತ ಹೋರಾಡ್ತಿದ್ದವ್ರು ಸಂತೋಷು. ನಾನು ಕಂಡ ಗೆಳೆಯ. ಕೆಲವರು ರೀಪ್ಲೇಸಬಲ್ ಅಂತ ಹೇಳ್ತಾರೆ, ಓಕೆ ಇವರೆಲ್ಲ ನಾಳೆ ಇನ್ನೊಬ್ರು ಬರ್ತಾರೆ ಜೀವನದಲ್ಲಿ ಅಂತ. ಈ ಥರ ವ್ಯಕ್ತಿಗಳು ಅಷ್ಟು ಈಸಿಯಾಗಿ ರೀಪ್ಲೇಸ್ ಆಗಲ್ಲ. ಯಾಕಂದ್ರೆ ನಾನು ನೋಡ್ದಂಗೆ ಯಾರ ಹತ್ರನೂ ಅವ್ರು ರೂಡಾಗಿ ಮಾತಾಡಲ್ಲ. ಎಷ್ಟೋ ಕೋಟಿ ಕೋಟಿ ನಷ್ಟ ಮಾಡಿರೋರ್ಗು ಬಿಟ್ಕೊಡು ಗುರು, ಅಲ್ಲಿ ಚೆನ್ನಾಗಿರೋಗಂತ ಬೈದು ಕಳ್ಸೋ ಒಂದು ನೇಚರು ಸಂತೋಷ್ ಬಾಲರಾಜ್ ಅವ್ರದ್ದು. ನಾನಲ್ಲ, ತುಂಬ ಜನ ಹೇಳ್ತಾರೆ ಇನ್ನ ನಿಮಗೆ ಯಾರನ್ನೇ ಪರಿಚಯ ಮಾಡಿಸಿದ್ರು ಅಷ್ಟೇ ಫ್ರೆಂಡ್ಶಿಪ್ಪಲ್ಲಿ, ಅಷ್ಟೇ ಗುಡ್ ವಿಲ್ಲಲ್ಲಿ ಆ ಫ್ರೆಂಡ್ಶಿಪ್ ಒಂದು ಮೀನಿಂಗ್ ಅಂತ ಈ ನಮ್ಮ ಏಜ್ ಗ್ರೂಪಲ್ಲೂ ಅವರು ಇಟ್ಟಿದ್ರು. ಓಕೆ, ನಮ್ಮೊಬ್ರು ಸ್ನೇಹಿತರಿದ್ದಾರೆ ಅಂತ. ನಿನ್ನೆ ಮೊನ್ನೆ ಎಲ್ಲ ICU ಇದ್ದಾರೆ ಅಂತ ಗೊತ್ತಾದಾಗ ಚಾನ್ಸ್ ಇಲ್ಲ, ಕಡಿಮೆ ಇದೆ ಚಾನ್ಸ್ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅವಾಗ ಓಕೆ ಏನು ಮಾಡೋಕ್ಕಾಗಲ್ಲ, ವಿಧಿಲಿಖಿತ, ಜಾಂಡಿಸ್ ಇತ್ತು, ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಆಯಿತು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ನಿನ್ನೆ ಅವ್ರ ಸ್ನೇಹಿತರು ಸಂತೋಷ್ ಅಂತ ಇನ್ನೊಬ್ರು ಇದ್ದಾರೆ ಐತಾಳ್ರು ಅಂತ, ಅವ್ರು ಫೋನ್ ಮಾಡಿ ಕಂಡ್ಬಿಟ್ರಂತೆ ಅಂದರು. ನಮ್ಗೇನೋ ಒಂದು ಸಂಭ್ರಮದ ವಾತಾವರಣ, ಕಂಡ್ಬಿಟ್ಟಿದ್ದಾನೆ ಅವ್ನು, ಕಮ್ಬ್ಯಾಕ್ ಬಂದ್ಬಿಟ್ರೆ ಏನೋ ಮಾಡ್ಬಿಡ್ತೀವಿ, ನೆಕ್ಸ್ಟ್ ಏನೋ ದೊಡ್ಡದಾಗುತ್ತೆ ಅಂತ. ಅಷ್ಟರಲ್ಲಿ ಇವತ್ತು ಬೆಳಗ್ಗೆ ಇನ್ನಿಲ್ಲ ಅಂತ ಗೊತ್ತಾಯಿತು. ಸೊ ಇಲ್ಲಿ ಜಯನಗರ ಹತ್ರ ರಾಗಿಗುಡ್ಡ ಹತ್ರ ಅವ್ರ ಮನೆ ಹತ್ರ ತಂದಿದ್ದೀವಿ ಅವರ ಶರೀರನ. ನಾಳೆ ಬೆಳಗ್ಗೆ 10:30ವರೆಗೂ ಇಲ್ಲೇ ಬರುತ್ತೆ. ತುಂಬ ಜನ ಸ್ನೇಹಿತರಿದ್ದಾರೆ ನನಗೆ ಗೊತ್ತಿರಂಗೆ. ಸೊ ನೀವೆಲ್ಲ ಬಂದು ದಯವಿಟ್ಟು ನೋಡ್ಬೋದು, ನಾಳೆ ಬೆಳಗ್ಗೆವರೆಗೂ ಇರುತ್ತೆ. ಅಷ್ಟೇ, ಇನ್ನೇನು ಜಾಸ್ತಿ ಹೇಳಂಗೆ.
ಸರ್, ಇವಾಗ ನೀವು.